As far as in a murder case investigation is concerned, uh, uh, we are investigating the case from all angles uh, and uh, more or less the uh, culprit uh, who is or the prime suspect uh, uh, who is likely to have committed this uh, uh, ghastly offence is identified. Only thing is we are yet to uh, apprehend him in the sense we have not yet uh, caught him. So, as and when the person is caught, and uh, further, uh, uh, his interrogation is done. Then we will be able to provide is further details regarding true, the case. Sir, some I, I, already that, some I already told that. I already told that the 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 prime suspect has already been identified. ವಿ ಹ್ಯಾವ್ ಟು ಫಿಸಿಕಲಿ ಅರೆಸ್ಟ್ ಟೀಮ್ ಓನ್ಲಿ ದೆನ್ ವಿಲ್ ನೋ ದ ಫರ್ದರ್ ಡೀಟೇಲ್ಸ್ ಅಟ್ ದಿಸ್ ಸ್ಟೇಜ್ ಇಫ್ ಐ ಟೈಲ್ ಎನಿಥಿಂಗ್ ಇಟ್ ವಿಲ್ ಬಿ ಟು ದ ಬೆನಿಫಿಟ್ ಆಫ್ ದಾಕ್ಯೂಸ್ ನಾಟ್ ಟು ದಿ ಪಬ್ಲಿಕ್ ಸೊ ಐ ರಿಸ್ಟೇನ್ ಫ್ರಾಮ್ ಗಿವಿಂಗ್ ಎನಿ ಫರ್ದರ್ ಡೀಟೇಲ್ಸ್ ಈಸ್ ಅನ್ಔಟ್ಸೈಡರ್ ವಯಾಳಿಕಾವಲ್ನಲ್ಲಿ ಆಗಿರತಕ್ಕಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರದ ಯಾರು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಒಂದು ಮಾಹಿತಿ ಸಿಕ್ಕಿದೆ ಆತನನ್ನು ಪತ್ತೆಹಚ್ಚಕ್ಕಂಥ ಮತ್ತು ಬಂಧಿಸ್ತಕ್ಕಂಥ ಕಾರ್ಯ ಪ್ರಗತಿಯಲ್ಲಿದೆ ಆದಷ್ಟು ಶೀಘ್ರ ಆತನ ಬಂಧನವನ್ನು ಮಾಡಲಾಗ್ತದೆ ಬಂಧನ ಮಾಡಿದ ನಂತರ ಈ ವಿಷಯದ ಬಗ್ಗೆ ಆತನ ಕುಲಂಕುಶ ವಿಚಾರಣೆಯಿಂದ ನಾವು ಹೆಚ್ಚಿನ ಮಾಹಿತಿಯನ್ನು ಕೊಡ್ಬೋದಾಗ್ತದೆ ಐ ಕ್ಯಾನ್ ಟಾಕ್ ಆನ್ ಸ್ಪೆಕ್ಯುಲೇಷನ್ಸ್ ಆರ್ ಥೀರೀಸ್ ಆರ್ ಐ ಡೋಂಟ್ ವಾಟ್ ಐ ನೀಡ್ ಟು ಸೇ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಇಟ್ಸ್ ಎ ಆನ್ ಗೋಯಿಂಗ್ ಇನ್ವೆಸ್ಟಿಟಿಗೇಷನ್ ಇಫ್ ಯು ಸ್ಕುಲೇಟ್ ಇಫ್ ಯು ಗು ಗ್ರಿಕ್ ಥೀರೀರೀಸ್ ಯುವರ್ ಓನ್ ಥೀರೀಸ್ ದೆನ್ ಇಟ್ ವಿಲ್ ಬಿ ಡಿಫಿಕಲ್ಟ್ ಫಾರ್ ದನ್ವೆಸ್ಟಿಗೇಷನ್ ಟು ಪ್ರೊಸೀಡ್ ಸೊ ಐ ಡಿಸ್ಟೇನ್ ಫ್ರಮ್ ಟಾಕಿಂಗ್ ಇಲ್ಲಿ ಆತ ಹೊರ ರಾಜ್ಯದಂತ ಈಗ ಗೊತ್ತಾಗಿದೆ ಬಟ್ ಬೆಂಗಳೂರಿನಲ್ಲಿ ವಾಸ ಇದ್ದ ಆತನ ಪತ್ತೆಗೆ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ಇದಕ್ಕೂ ಹೆಚ್ಚು ನಾವು ಮಾತಾಡಲಿಕ್ಕೆ ಹೋದರೆ ಆರೋಪಿಗೆ ಒಂದು ಅನುಕೂಲ ಆಗ್ತದೆ ಹೊರತಾಗಿ ಪತ್ತೆ ಕಾರ್ಯ ಕೂಡ ನಮಗೆ ವಿಳಂಬ ಆಗ್ತದೆ ನಿಮಗೂ ತೊಂದರೆ ಆಗ್ತದೆ ದಯವಿಟ್ಟು ತಾವೆಲ್ಲ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಸರ್ ಆಗಿಲ್ಲ ಯಾಕೆ ಪ್ರೊಸೀಡ್ ದಟ್ ಓಕೆ Preliminary, post -mortem post -mortem. There is no preliminary post-mortem report. Postmortem has been conducted and the report is awaited. Sir, she was. murdered. Details. days back or, uh -huh, or uh, six, seven days? <laughs> See, deep I cannot deep share deep these details. The Please understand. Don't speculate. Don't, speculate. Don't try to do this thing. Once the case <laughs> is detected, once the person is apprehended, arrested, we'll provide the details. How it happened? Why it happened? What are the causative factors? All the details will be given. Okay.